18 ತಿಂಗಳ ಹಿಂದೆ ಷೇರು ಮಾರುಕಟ್ಟೆಯನ್ನ ಅಲ್ಲೋಲ ಕಲ್ಲೋಲಗೊಳಿಸಿದಂತಹ Hindenburg ಸಂಸ್ಥೆ ಮತ್ತೊಂದು ಸ್ಫೋಟಕ ವರದಿಯನ್ನು ಮಾಡಿದೆ. SEBI ಅಧ್ಯಕ್ಷೆ ಮಾಧವಿ ಪುರಿ ಬುಚ್ ವಿರುದ್ಧವೇ ಗಂಭೀರ ಆರೋಪವನ್ನು ಮಾಡಿದೆ. ಹಾಗಾದ್ರೆ Hindenburg ರಿಪೋರ್ಟ್ನಲ್ಲಿ ಇರೋದೇನು? ಆ ರಿಪೋರ್ಟ್ನ ನೋಡೋಣ.
ಆತಂಕ, ಷೇರು ಹೂಡಿಕೆದಾರರಿಗೆ ಎಲ್ಲಿಲ್ಲದ ಆತಂಕ. ಅದೊಂದು ತನಿಖಾ ವರದಿ ಹೊರಬೀಳ್ತಾ ಇದ್ದಂತೆ ಹಣ ಎಲ್ಲಿ ಹೋಗ್ಬಿಡುತ್ತೋ ಅನ್ನೋ ಆತಂಕ. ಕಳೆದ 1.5 ವರ್ಷದ ಹಿಂದೆ ಷೇರು ಮಾರುಕಟ್ಟೆಯನ್ನೇ ಅಲ್ಲಾಡಿಸಿದ್ದ Hindenburg ಸಂಸ್ಥೆ ಇದೀಗ ಮತ್ತೊಂದು ಸ್ಫೋಟಕ ತನಿಖಾ ವರದಿ ರಿಲೀಸ್ ಮಾಡಿದೆ. Hindenburg ಸಂಸ್ಥೆಯಿಂದ ಸ್ಫೋಟಕ ತನಿಖಾ ವರದಿ. SEBI ಅಧ್ಯಕ್ಷರ ಮೇಲೆಯೇ Hindenburg ಆರೋಪ. 2023ರ ಜನವರಿಯಲ್ಲಿ ಅದಾನಿ ಗ್ರೂಪ್ನ ಅಕ್ರಮ ಹೂಡಿಕೆ ಬಗ್ಗೆ ತನಿಖಾ ವರದಿ ಬಿಡುಗಡೆ ಮಾಡಿದ್ದ Hindenburg ಸಂಸ್ಥೆ ಇದೀಗ ಮತ್ತೊಂದು ಸ್ಫೋಟಕ ರಿಪೋರ್ಟ್ ರಿಲೀಸ್ ಮಾಡಿದೆ. SEBI ವಿರುದ್ಧವೇ ಗಂಭೀರ ಆರೋಪ ಮಾಡಿದೆ. ಅದಾನಿ
ತಂದೆ ತಾಯಿಯಾಗುವುದು ಇನ್ನೂ ಕನಸೇ? ಅಪೋಲೋ ಫರ್ಟಿಲಿಟಿ ಮೂಲಕ ನಿಮ್ಮ ತಂದೆ ತಾಯಿಯಾಗುವ ಕನಸನ್ನು ನನಸಾಗಿಸಿಕೊಳ್ಳಿ. ಉಚಿತ ಆಪ್ತ ಸಮಾಲೋಚನೆಗಾಗಿ ಕರೆ ಮಾಡಿ 9953323196.
ಷೇರು ಹಗರಣದಲ್ಲಿ SEBI ಅಧ್ಯಕ್ಷೆ ಭಾಗಿ. ಅದಾನಿ ಕಂಪನಿಗಳ ಷೇರು ಹಗರಣದಲ್ಲಿ SEBI ಅಧ್ಯಕ್ಷೆ ಮಾಧಬಿ ಪುರಿ ಬುಚ್, ಆಕೆಯ ಪತಿ ಧವಾಳ ಬುಚ್ ಕೂಡ ಪಾಲು ಹೊಂದಿದ್ದಾರೆ ಅಂತ Hindenburg ಆರೋಪಿಸಿದೆ. ಈ ಬಗ್ಗೆ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿ ವರದಿ ರಿಲೀಸ್ ಮಾಡಿದೆ. Hindenburg ವರದಿಯಲ್ಲಿ ಇರೋದು ಏನು ಅಂತ ನೋಡೋದಾದ್ರೆ, ಭಾರತೀಯ ಷೇರು ಮಾರುಕಟ್ಟೆ ನಿಯಂತ್ರಿಸೋದಕ್ಕೆ SEBI ವಿಫಲವಾಗಿದೆ. ಕಂಪನಿಗಳು ಮೋಸದ ಚಟುವಟಿಕೆಯಲ್ಲಿ ತೊಡಗೋದಕ್ಕೆ ಅವಕಾಶ ನೀಡಿದೆ. ಅದಾನಿಯೊಂದಿಗೆ ಹೂಡಿಕೆ ಹಗರಣದಲ್ಲಿ SEBI ಕೈ ಜೋಡಿಸಿದೆ. ಅಕ್ರಮ ಬಯಲು ಮಾಡಿ 18 ತಿಂಗಳು ಕಳೆದ್ರೂ ಕ್ರಮ ಕೈಗೊಂಡಿಲ್ಲ. ಸೆಕ್ಯೂರಿಟೀಸ್ ಕಾನೂನು ಉಲ್ಲಂಘಿಸಿದವರಿಗೆ ಕ್ರಮ ಕೈಗೊಂಡಿಲ್ಲ. ಹೂಡಿಕೆದಾರರಿಗೆ ರಕ್ಷಣೆ ನೀಡೋದಕ್ಕೆ SEBI ವಿಫಲವಾಗಿದೆ ಅಂತ ವರದಿಯಲ್ಲಿ ಉಲ್ಲೇಖಿಸಲಾಗಿದೆ. ಅದ್ಯಾವಾಗ SEBI ವಿರುದ್ಧ Hindenburg ವರದಿ ರಿಲೀಸ್ ಆಯ್ತೋ ಸೋಷಿಯಲ್ ಮೀಡಿಯಾದಲ್ಲಿ SEBI ಟ್ರೆಂಡಿಂಗ್ನಲ್ಲಿದೆ. ಭಾರತೀಯ ಹೂಡಿಕೆದಾರರು ಆತಂಕ ವ್ಯಕ್ತಪಡಿಸ್ತಾ ಇದ್ದಾರೆ. ಮತ್ತೊಂದು ಕಡೆ Securities Exchange Board of India Twitter account lock ಆಗಿದ್ದು ಹೂಡಿಕೆದಾರರು ಪ್ರಶ್ನಿಸ್ತಾ ಇದ್ದಾರೆ. ಆದ್ರೆ SEBI ಅಕೌಂಟ್ ಈ ಮುಂಚೆನೆ ಲಾಕ್ ಆಗಿದೆ ಅಂತ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ಗಳು ಹರಿದಾಡ್ತಾ ಇವೆ. ಇದೇ ವಿಚಾರಕ್ಕೆ ಕಾಂಗ್ರೆಸ್ ಸಂಸದ ಜೈರಾಮ್ ರಮೇಶ್ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿ ತನಿಖೆಗೆ ಆಗ್ರಹಿಸಿದ್ದಾರೆ. ಅದಾನಿ ಮತ್ತು SEBI ಸಂಬಂಧದ ಬಗ್ಗೆ ತನಿಖೆ ಆಗಬೇಕು. ತನಿಖೆ ನಡೆಸಲು ಕೇಂದ್ರ ಸರ್ಕಾರ ಕಾರ್ಯಪ್ರವೃತ್ತವಾಗಬೇಕು. ಅದಾನಿ ಮೆಗಾ ಸ್ಕ್ಯಾಂನ ಸಂಪೂರ್ಣ ತನಿಖೆ ಮಾಡಬೇಕು. ಜಂಟಿ ಸದನ ಸಮಿತಿ ರಚಿಸಿ ತನಿಖೆ ನಡೆಸಬೇಕು. ಹೀಗಂತ ಜೈರಾಮ್ ರಮೇಶ್ ಆಗ್ರಹಿಸಿದ್ದಾರೆ. Hindenburg ವರದಿ ಬಳಿಕ ಷೇರು ಮಾರುಕಟ್ಟೆ ಮೇಲೆ ಗಂಭೀರ ಪರಿಣಾಮ ಬೀರುವ ಸಾಧ್ಯತೆ ಇದೆ. ಸೋಮವಾರ ಷೇರು ಮಾರುಕಟ್ಟೆಯಲ್ಲಿ ಕರಡಿ ಕುಣಿತ ನಡೆಯುವ ಸಾಧ್ಯತೆ ಇದ್ದು ಹೂಡಿಕೆದಾರರಿಗೆ ಢವಢವ ಶುರುವಾಗಿದೆ. ಹರೀಶ್, TV9, ನವದೆಹಲಿ.